ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೆಸರು ಕಾಳಿನ ಮೊಳಕೆ ಕಾಳು ದೋಸೆ ಮಾಡ್ತಾ ಇದ್ದೇವೆ. ಸೊ ನೋಡಿ, ಒಂದು ಬೌಲಷ್ಟು ನೆನೆಸಿಟ್ಟಿರುವಂಥ ಮೊಳಕೆ ಬಂದಿರುವ ಕಾಳನ್ನು ಒಂದು ಬೌಲ್ ತೊಗೊಂಡಿದ್ದೇನೆ. ಅದಾದ ನಂತರ ನೆನೆಸಿಟ್ಟಿರುವಂಥ ಅಕ್ಕಿ, ಒಂದು 6 ಗಂಟೆ ಟೈಮ್ ನೆನೆಸಿಟ್ಟಿರುವಂಥ ಅಕ್ಕಿಯನ್ನು ತೊಳೆದು ಒಂದು ಬೌಲಲ್ಲಿ ಹಾಕ್ಕೊಂಡಿದ್ದೇನೆ. ಅದಾದ ನಂತರ ಮಿಕ್ಸಿ ಜಾರಿಗೆ ಹೆಸರು ಕಾಳು ಹಾಗೂ ಅಕ್ಕಿ ಏನು ನೆನೆಸಿಟ್ಟಿದ್ದೀವಲ್ಲ ಅಕ್ಕಿ, ಅದರ ಜೊತೆಗೆ ಒಂದು 1/4 ಲೀಟ್ರಷ್ಟು ನೀರನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೇವೆ. ನೋಡಿ, ಈ ರೀತಿಯಾಗಿ ದೋಸೆ ಹಿಟ್ಟಿನ ಅದಕ್ಕೆ ರುಬ್ಕೊಳ್ಬೇಕು. ಸೊ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ಇದನ್ನು ನಾನು ಬೆಳಗಿನ ಟೈಮೇ ರುಬ್ಕೊಂಡಿದ್ದೇನೆ, ಚೆನ್ನಾಗಿ ಕೂಡ ಹುದುಗುತ್ತೆ. ಸೊ ನೋಡಿ, ನಾನು ಒಂದು ಬೆಳಗ್ಗೆ 6 ಗಂಟೆಗೆ ಎದ್ದು ರುಬ್ಬಿರೋದ್ರಿಂದ ಚೆನ್ನಾಗಿ ದೋಸೆ ಏನು ಹೆಸರು ಕಾಳಿನ ದೋಸೆ ಚೆನ್ನಾಗಿ ಬರ್ತದೆ. ಸೊ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹುದುಗುತ್ತೆ ಮತ್ತು ಸಂಪಣ ಕೂಡ ದೋಸೆ ಹಿಟ್ಟಿನ ಅದಕ್ಕೆ, ಓಕೆನಾ. ಸೊ ಅದಾದ ನಂತರ ನೋಡಿ, ಇದು ಉಪ್ಪಾಕಿ ಏನು ನೆನೆಸಿಟ್ಟಿದ್ದೀವಲ್ಲ, ಇದು ಒಂದು 8 ಗಂಟೆ ಹಂಗೆ ನಿಮ್ಗೆ ಯಾವ ಟೈಮಿಗೆ ದೋಸೆ ಹಾಕ್ಕೊಳ್ತೀರೋ ಆ ಟೈಮಲ್ಲಿ ಹಾಕ್ಕೊಳ್ಬೋದು. ಅದಕ್ಕಿಂತ ಮುಂಚೆ ನಾವು ಚಟ್ನಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೇವೆ. ಚಟ್ನಿ ಮಾಡಲಿಕ್ಕೆ ಹುರುಗಡ್ಲೆ, ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ, ಒಂದೆರಡು ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ ಇಷ್ಟನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೇವೆ. ಸೊ ಒಂದು ರೌಂಡ್ ರುಬ್ಬಿದ ನಂತರ ಮತ್ತೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಂಡು ಚಟ್ನಿ ಕೂಡ ರೆಡಿ ಮಾಡ್ಕೊಂಡಿದ್ದೇವೆ. ಅದಾದ ನಂತರ ನಾನು ಕಾಯಿ ತೊಗ ಮಾಡ್ತಾಯಿದ್ದೇನೆ. ಕಾಯಿ ತೊಗ ಮಾಡಲಿಕ್ಕೆ ಹುರುಗಡ್ಲೆ, ಸ್ವಲ್ಪ ಕಾಲಚ್ಚಷ್ಟು ಬೆಲ್ಲ, ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿಯನ್ನು ತಗೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ರೌಂಡ್ ರುಬ್ಬಿದ್ದೇನೆ. ಮತ್ತು ಇನ್ನೊಂದು ರೌಂಡಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೇವೆ. ಸೊ ಅದಾದ ನಂತರ ನಾನು ಇನ್ನು ದೋಸೆ ಹಿಟ್ಟೆಲ್ಲ ಹದ ಮಾಡಿಟ್ಟಿದ್ವಲ್ಲ, ಅದನ್ನು ಈಗ ಒಂದು ಈರುಳ್ಳಿಯನ್ನು ತಗೊಂಡು ಚೆನ್ನಾಗಿ ಎಣ್ಣೆ ಹಚ್ಕೊಂಡು ದೋಸೆ ಹಂಚಿನ ಮೇಲೆ ಹೀಗೆ ರೆಡಿ ಮಾಡಿದ್ದೇನೆ. ಈಗ ಹಂಚನ್ನು ಕಾಯ್ಲಿಕ್ಕೆ ಇಟ್ಟಿದ್ದೇವೆ. ದೋಸೆ ಹಿಟ್ಟನ್ನು ಹಾಕಿ ಇವಾಗ ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬರ್ತಾಯಿದೆ, ತುಂಬ ಕ್ರಿಸ್ಪಿಯಾಗಿ ಬರ್ತಾಯಿದೆ. ಸೊ ಇದೇ ರೀತಿ ನಾನು ಎಲ್ಲ ದೋಸೆಗಳು ನೀವು ಎಷ್ಟು ತಿಂತೀರೋ ಅಷ್ಟು ದೋಸೆಗಳನ್ನು ಹಾಕ್ಕೊಳ್ಳಿಕ್ಕೆ ನಾನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೇವೆ. ನೋಡಿ, ಈ ರೀತಿ ಚೆನ್ನಾಗಿ ಹೆಂಚನ್ನು ಕಾಯಿಸ್ಕೊಂಡು ಚೆನ್ನಾಗಿ ಎಣ್ಣೆಯನ್ನು ಹಚ್ಕೊಂಡ್ರೆ ದೋಸೆ ತುಂಬ ಮೃದುವಾಗಿ ಸ್ಮೂತಾಗಿ ಚೆನ್ನಾಗಿ ಬರ್ತದೆ. ಆ ದೋಸೆ ತಿಂತಾಯಿದ್ರೆ ಇನ್ನೂ ತಿಂತಾನೇ ಇರಬೇಕು ಅನ್ನೋಷ್ಟು ಟೇಸ್ಟ್ ಕೂಡ ಇರುತ್ತೆ. ಸೊ ಇವಾಗ ಈ ಒಂದು ದೋಸೆ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ತುಂಬಾ ಇಷ್ಟ ಆಗುತ್ತೆ ಈ ದೋಸೆ ಕೂಡ. ಇದಕ್ಕೆ ನೀವು ಕಾಯಿ ಚಟ್ನಿಯನ್ನು ನಾನು ಮಾಡಿದ್ದೀನಲ್ಲ, ಅದರ ಜೊತೆಗೆ ಬೇಕಿದ್ದರೆ ನೀವು ಟೊಮೊಟೊ ಚಟ್ನಿ ಕೂಡ ಮಾಡ್ಕೊಳ್ಬೋದು. ಟೊಮೊಟೊ ಚಟ್ನಿ, ಈ ಒಂದು ಚಟ್ನಿ ಇದು ಒಂದು ವಿಡಿಯೋ ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ. ಸೊ ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾನು ಅರ್ಜೆಂಟಾಗಿ ಏನು ಹಸಿ ಕೊಬ್ಬರಿ ಚಟ್ನಿಯನ್ನೇ ಮಾಡಿರೋದ್ರಿಂದ ನಿಮಗೆ ಏನಾದರೂ ಟೈಮ್ ಇದ್ದರೆ, ಸೊ ಆ ಟೈಮಲ್ಲಿ ಈ ಚಟ್ನಿ ಏನಾದರೂ ಮಾಡೋಕ್ಕಾಗಲಿಲ್ಲ ಅಂದರೆ ಟೊಮೊಟೊ ಚಟ್ನಿಯನ್ನು ಮಾಡ್ಕೊಳ್ಳಿ. ನಾ ಮಾಡಿರುವಂಥ ವಿಡಿಯೋ ಕೂಡ Fun rock smile ಲ್ಲಿದೆ. ಸೊ ಅದರ ವಿಡಿಯೋಗಳ ನೋಡೋದರ ಜೊತೆಗೆ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ.
ಸೊ ತುಂಬ ಟೇಸ್ಟಿಯಾದಂಥ ದೋಸೆಗಳು ಕೂಡ ಚೆನ್ನಾಗಿ ಬರುತ್ತೆ. ಸೊ ನೀವು ಈ ರೀತಿಯಾದ ಒಂದು ಆರೋಗ್ಯಕರವಾದಂತಹ ದೋಸೆಗಳನ್ನು, ಹೆಚ್ಚು ಹೈ ಪ್ರೋಟೀನ್ ಇರುವಂತಹ ಆರೋಗ್ಯವನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ಬೋದು ಈ ದೋಸೆಗಳ ಮೂಲಕ. ನಾನು ಮೊಳಕೆ ಕಟ್ಟಿರುವಂಥ ದೋಸೆ ಏನಕ್ಕೆ ಇದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಆರೋಗ್ಯಕ್ಕೆ ತುಂಬ ಚೆನ್ನಾಗಿ ಅಗತ್ಯವಾದಂಥ ಪ್ರೋಟೀನ್ಗಳು ಹೆಚ್ಚು ಲಭಿಸ್ತವೆ. ಸೊ ಹಾಗಾಗಿ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ದೋಸೆ ಕೂಡ ರೆಡಿಯಾಗಿದೆ. ಅದಾದ ನಂತರ ನೀವು ನೋಡ್ತಾ ಇರ್ಬೋದು ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದರ ಜೊತೆಗೆ ಕಾಯಿ ತೊಗ, ಚಟ್ನಿ, ಅದಲ್ಲದೆ ನೋಡಿ ನೀವು ನೆಕ್ಸ್ಟ್ ನೋಡ್ಬೋದು ನುಗ್ಗೆಕಾಯಿನ ಪಲ್ಯ ಮಾಡ್ತಾಯಿದ್ದೇನೆ. ನುಗ್ಗೆಕಾಯಿನ ಪಲ್ಯ ಮಾಡಲಿಕ್ಕೆ ನಾನು ಏನು ಒಂದು 1/4 kg ನುಗ್ಗೆಕಾಯಿನ ತಗೊಂಡು ಅದನ್ನು ತೊಳೆದು ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೇನೆ. ಅದಾದ ನಂತರ ನೀವು ನೋಡ್ತಿರ್ಬೋದು ಒಗ್ಗರಣೆಗೆ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಒಂದು 2 ಈರುಳ್ಳಿ, ಒಂದು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು ಹಾಗೂ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಬೆಳ್ಳುಳ್ಳಿ, ಸಿಪ್ಪೆ ತೆಗೆದಿರುವಂಥ ಬೆಳ್ಳುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಅದಾದ ನಂತರ ಒಂದು ಬಾಣಲೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಕರಿಬೇವು ಮತ್ತು ಬೆಳ್ಳುಳ್ಳಿ, ಅದಕ್ಕೆ ಎಣ್ಣೆ ಒಂದು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ, ಸಾಕು ಎಣ್ಣೆ. ಸೊ ನೋಡಿ ಈಗ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು, ಬಾಡಿಸ್ಕೊಳ್ಬೇಕು. ಸೊ ಇದು ಈ ರೀತಿ ಫ್ರೈ ಆದ ನಂತರ ನಾವು ಇವಾಗ ಏನು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದರೆ ಅದರ ಒಂದು ಸುವಾಸನೆ ಘಮ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಅದರ ಜೊತೆಗೆ ಟೊಮೊಟೊ ಏನು ಕಟ್ ಮಾಡಿದ್ದೀವಲ್ಲ, ಸೊ ಅದನ್ನು ಕೂಡ ಈ ರೀತಿ ಹಾಕ್ಕೊಳ್ಬೇಕು. ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಬರಬೇಕು. ಇದು ಫ್ರೈ ಆದ ನಂತರ ನೆಕ್ಸ್ಟು ನುಗ್ಗೆಕಾಯಿ ಏನು ನಾವು ಸಿಪ್ಪೆ ಎಲ್ಲ ತೆಗೆದು, ಅದು ಎಳೆ ನುಗ್ಗೆಕಾಯಿ ಆಗಿರೋದ್ರಿಂದ ತುಂಬ ಹೊತ್ತೇನು ಬೇಯಿಸೋ ಅವಶ್ಯಕತೆ ಇರಲ್ಲ, ಒಂದು 10 ನಿಮಿಷ ಸಾಕಾಗುತ್ತೆ. ಸೊ ಇದನ್ನು ಚೆನ್ನಾಗಿ ಈಗ ಒಗ್ಗರಣೆಯಲ್ಲೇ ಫ್ರೈ ಮಾಡ್ಕೊಳ್ತಾ ಬರಬೇಕು. ಸೊ ಇದನ್ನು ಈ ರೀತಿ ಫ್ರೈ ಮಾಡ್ಕೊಳ್ತಾ ಬಂದ ನಂತರ ಇದನ್ನು ಜಾಸ್ತಿ ಹೊತ್ತು ಮುಚ್ಚಿಡಬಾರ್ದು. ಒಂದು ಸೆಕೆಂಡ್ ಅಥವಾ 1 ನಿಮಿಷ. ಸೊ ಅಲ್ಲಿವರೆಗೆ ಒಂದು ಮುಚ್ಚಿ ಬೇಗ ತೆಗೆದುಬಿಡಿ, ಯಾಕೆಂದರೆ ತುಂಬ ಹೊತ್ತು ಬಿಟ್ಟರೆ ಅದು ಕಹಿ ಬರೋ ಸಾಧ್ಯತೆಗಳು ಕೂಡ ಇರ್ತವೆ. ಸೊ ಬೇಗ ತೆಗೆದುಬಿಡಬೇಕು. ನೋಡಿ ಈಗ ಅದಕ್ಕೆ ನಾನು ಒಂದು 1/4 ಲೀಟ್ರಷ್ಟು ನೀರನ್ನು ಹಾಕಿ ಚೆನ್ನಾಗಿ ನುಗ್ಗೆಕಾಯನ್ನು ಒಗ್ಗರಣೆಯಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೇನೆ. ಸೊ ಈ ರೀತಿ ಚೆನ್ನಾಗಿ ಬೆಂದ ನಂತರ ನಾವು ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರು, ಸೊ ನಾನು ಮಸಾಲೆ ಏನು ಹಾಕ್ತಾಯಿಲ್ಲ, ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರು. ಸೊ ಅದನ್ನೇ ಹಾಕ್ಕೊಂಡ್ರೆ ಸಾಕು, ಯಾಕೆಂದರೆ ಹೆವಿ ಮಸಾಲೆ ಕೂಡ ಏನು ಬೇಕಾಗಿರೋದಿಲ್ಲ. ನೋಡಿ ನುಗ್ಗೆಕಾಯಲ್ಲಿ ಸೈಡಲ್ಲೆಲ್ಲ ಚೆನ್ನಾಗಿ ಬೆಂದು ಯಾವ ರೀತಿ ಕಾಣಿಸ್ತಾ ಇದೆ, ಆ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ನೋಡಿ ಈ ರೀತಿಯಾಗಿ ಚೆನ್ನಾಗಿ ಬೆಂದಿರಬೇಕು. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸಾಂಬಾರು ಪೌಡ್ರು ಇದೆಲ್ಲ ಹಾಕಿದ ನಂತರ ಇನ್ನೊಂದು 5 ನಿಮಿಷ ಚೆನ್ನಾಗಿ ಒಂದು 15 ಮಿನಿಟ್ಸ್ ಎಲ್ಲ ಓವರಾಲ್ ಆಗಿ ಎಲ್ಲ ಸೇರಿದ್ರೆ, ಸೊ ಒಂದು 15 ನಿಮಿಷದವರೆಗೆ ಈ ಒಂದು ಪಲ್ಯ ರೆಡಿ ಮಾಡಿಕೊಂಡ್ರೆ ರೆಡಿ ಆಗ್ತಾ ಬರುತ್ತೆ ನುಗ್ಗೆಕಾಯಿನ ಪಲ್ಯ. ಸೊ ಇದಾದ ನಂತರ ನಾನು ನಿಮಗೆ ದೋಸೆ ತೋರಿಸಿದೆ, ಏನು ಕಾಯಿ ತೊಗ, ಚಟ್ನಿ ಮತ್ತು ದೋಸೆ ಏನಿದೆಯಲ್ಲ, ಸೊ ಆಲ್ರೆಡಿ ಈ ಪಲ್ಯವನ್ನು ನಾನು ಮಾಡಿರೋದ್ರಿಂದ ಆ ದೋಸೆ ನೋಡಲಿಕ್ಕೆ ತುಂಬ ಟೇಸ್ಟಿ, ಈ ಒಂದು ಪಲ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಸೈಡ್ ಡಿಶ್ಶಲ್ಲಿ ಯಾವ್ದಾದ್ರು ಕೆಲವೊಮ್ಮೆ ಸಾಂಬಾರು ಬೇರೆ ಏನೋ ಇರುತ್ತೆ, ಅದ್ರ ಜೊತೆಗೆ ಏನೂ ಸಿಗಲಿಲ್ಲ ಅಂದರೆ ಈ ಥರ ನುಗ್ಗೆಕಾಯಿ ಏನಾದ್ರು ಇದ್ದರೆ ಮನೆಯಲ್ಲಿದ್ದರೆ ಈ ರೀತಿ ಮಾಡ್ಕೊಳ್ಳಿ. ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿದ್ದೇನೆ. ಅದಾದ ನಂತರ ನೋಡಿ, ಇವಾಗ ಕಾಯಿ ತುರಿಯನ್ನು ಏನು ತುರಿದಿಟ್ಟಿರುವಂಥ ಕಾಯಿ ತುರಿಯನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದೆ. ನೋಡಿ, ನುಗ್ಗೆಕಾಯಿನ ಪಲ್ಯ ರೆಡಿಯಾಗಿದೆ. ದೋಸೆ ಜೊತೆಗಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನು ನೀವು ಮನೆಯಲ್ಲಿ ಈಸಿಯಾಗಿ ಮಾಡ್ಕೋಬಹುದು, ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಸೊ ಎಲ್ಲ ರೀತಿ ಕೂಡ ಇದು ತುಂಬ ಇಷ್ಟ ಆಗುವಂಥ ಒಂದು ರೆಸಿಪಿ ಕೂಡ ಆಗಿದೆ. ನಾವು ನೋಡಿ, ನಮ್ಮ ಅಮ್ಮ ಏನು ಹೇಳ್ತಾ ಇದ್ದಾರೆ ದೋಸೆ ತಿಂದು ಅದನ್ನು ನೋಡೋಣ ಬನ್ನಿ.
ಹೇಗಿದೆ ಅಮ್ಮ?
ಟೇಸ್ಟಾಗಿ ಚೆನ್ನಾಗಿದೆ.
ಹೆಸರು ಕಾಳಿಂದು ಮೊಳಕೆ ಕಾಳು ದೋಸೆ ಮತ್ತು ಕಾಯಿ ತೊಗ ಮತ್ತು ಚಟ್ನಿ, ಹಸಿಮೆಣಸಿನ್ಕಾಯಿ ಚಟ್ನಿ, ನುಗ್ಗೆಕಾಯಿ ಪಲ್ಯ. ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ಟೇಸ್ಟ್ ಚೆನ್ನಾಗಿದೆ.
ಕಾಯಿ ತೊಗ ಜೊತೆ ಹೇಗಿದೆ ಅಮ್ಮ ಚಟ್ನಿ?
ಟೇಸ್ಟಾಗಿ ಚೆನ್ನಾಗಿದೆ.
ದೋಸೆ ಚೆನ್ನಾಗುತ್ತಾ?
ಚೆನ್ನಾಗುತ್ತೆ.
ಮೆಣಸಿನ್ಕಾಯಿ ಚಟ್ನಿ ಕೂಡ ಚೆನ್ನಾಗಿದೆಯಾ?
ಸೂಪರಾಗಿದೆ.
ದೋಸೆ ಜೊತೆ ಚೆನ್ನಾಗಾಗ್ತಾ ಇದೆ.
ಚೆನ್ನಾಗಾಗ್ತದೆ. ಅದು ಕೂಡ
ನುಗ್ಗೆಕಾಯಿ ಪಲ್ಯ ಕೂಡ ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಸ್ವೀಟು ಖಾರ ಎರಡೂ ಚೆನ್ನಾಗಿದೆ.
ಮೂರು ಕೂಡ ಚೆನ್ನಾಗಿದೆ.
ಸರಿ ಅಮ್ಮ.